ವೃತ್ತಿಪರ ಇಂಜಿನಿಯರ್ಗಳಿಗೆ ಸಹಕಾರ ನೀಡುವಂಥದ್ದು, ಕಾಮಗಾರಿಯಲ್ಲಿ ಗುಣಮಟ್ಟ ವೃದ್ಧಿಸುವ ನಿಟ್ಟಿನಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳನ್ನು ಪರಿಚಯಿಸಲು ಹುಟ್ಟಿಕೊಂಡ ರಾಷ್ಟ್ರೀಯ ಸಂಸ್ಥೆಯಾಗಿರುವ Association of Consulting Civil Engineers ವತಿಯಿಂದ ಇಂಜಿನಿಯರ್ಸ್ ಡೇ ಮತ್ತು ಸಂಸ್ಥೆಯ ಮುಂದಿನ ಎರಡು ವರ್ಷದ ಅವಧಿಗೆ ಆಡಳಿತ ಮಂಡಳಿಯ ನೂತನ ಪದಾಧಿಕಾರಿಗಳ ಪದಪ್ರದಾನ ಕಾರ್ಯಕ್ರಮ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸಂಜೆ ಮರೀಲ್ನಲ್ಲಿರುವ ದಿ ಪುತ್ತೂರು ಕ್ಲಬ್ನಲ್ಲಿ ನಡೆಯಲಿದೆ. ನಿಯೋಜಿತ ಅಧ್ಯಕ್ಷ ಶಿವರಾಮ್ ಎಂಎಸ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು. ಎಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ನ ರಾಷ್ಟ್ರಮಟ್ಟದ ಸೆಕ್ರೆಟರಿ ಜನರಲ್ ಆಗಿರುವ ರಾಜೇಂದ್ರ ಕಲ್ಬಾವಿ ಅವರು ಅಧ್ಯಕ್ಷತೆ ವಹಿಸಿ ನೂತನ ಪದಾಧಿಕಾರಿ ಪದಪ್ರದಾನ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ. ಬೆಂಗಳೂರಿನ ಸಿಎಂಐ ಇದರ ಸ್ಥಾಪಕರು ಮತ್ತು ಸಿಇಒ ಆಗಿರುವ ಅಶೋಕ್ ಕುಮಾರ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಪದ್ಮಶ್ರೀ ಪುರಸ್ಕೃತ ಸುಳ್ಯದ ಗಿರೀಶ್ ಭಾರದ್ವಾಜ್ ಅವರು ವಿಶೇಷ ಅಭ್ಯಾಗತರಾಗಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಇಬ್ಬರು ಸಿವಿಲ್ ಇಂಜಿನಿಯರ್ಸ್ ಅವರನ್ನ ಸನ್ಮಾನಿಸಲಾಗುತ್ತದೆ. ನೆಲ್ಯಾಡಿಯ ಶಿವಣ್ಣ ಹೆಗ್ಡೆ ಮತ್ತು ಪುತ್ತೂರು ಕನ್ಸ್ಟ್ರಕ್ಷನ್ ವಸಂತ ಭಟ್ ಅವರನ್ನ ಸನ್ಮಾನಿಸಲಾಗುತ್ತದೆ. ಇದೇ ಸಂದರ್ಭ ನಮ್ಮ ಸದಸ್ಯರಲ್ಲೊಬ್ಬರಾದ ಅಜಿತ್ ಹೆಬ್ಬಾರರು ತಾಂತ್ರಿಕ ವಿಚಾರಕ್ಕೆ ಸಂಬಂಧಿಸಿ ಲೇಖನ ಬಿಡುಗಡೆಯನ್ನ ಮಾಡಲಿದ್ದಾರೆ. ವಿವೇಕಾನಂದ ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಗುವುದು ಎಂದು ಶಿವರಾಮ ಎಂಎಸ್ ಅವರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ Association of Consulting Civil Engineers India ಇದರ ಕೋಶಾಧಿಕಾರಿ ಚೇತನ್, ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ನಿಯೋಜಿತ ಕಾರ್ಯದರ್ಶಿ ವೆಂಕಟರಾಜ್ ಪಿಜಿ, ಕಾರ್ಯಕಾರಿ ಸಮಿತಿಯ ನಿಯೋಜಿತ ಸದಸ್ಯ ಶಿವಪ್ರಸಾದ್ ಟಿ, ಸದಸ್ಯರಾದ ಶ್ರೀಕರ ಕಲ್ಲುರಾಯ, ಕಾವ್ಯಶ್ರೀ ಉಪಸ್ಥಿತರಿದ್ದರು.
ಸುದ್ದಿ ಮತ್ತು ಎಸ್ ಆರ್ ಕೆ ಕಂಪನಿ ಜೊತೆಗೆ ಸೇರಿ ಕೆಸರುಗದ್ದೆ ಮೀಟ್ ಮಾಡಿದ್ದೇವೆ. ಅದೇ ರೀತಿ family get together, Su from So film ಕೂಡ ನಾವು ನೋಡಿದ್ದೇವೆ. ಜೊತೆಗೆ ಪಿಕ್ನಿಕ್ ಕಂಡಕ್ಟ್ ಕಂಡಕ್ಟ್ ಮಾಡಿದ್ದೇವೆ. ಆ, ನಮ್ಮ ಬೈಲಾ ಪ್ರಕಾರ ನಮ್ಮ ಮ್ಯಾನೇಜ್ಮೆಂಟ್ ಆಡಳಿತ ಮಂಡಳಿಯಲ್ಲಿ ಆರು ಸದಸ್ಯರಿದ್ದೇವೆ. ಒಬ್ಬ ಚೇರ್ಮನ್, ಸೆಕ್ರೆಟರಿ, ಟ್ರೆಜರರ್ ಮತ್ತು ಮೂರು ಜನ ಮ್ಯಾನೇಜ್ಮೆಂಟ್ ಕಮಿಟಿ ಮೆಂಬರ್ಸ್ ಅಂತೇಳಿ ಇದ್ದೇವೆ. ಇದೆಲ್ಲ ನಾವು ಬೈಲಾ ಪ್ರಕಾರ ಚುನಾಯಿ ಚುನಾಯಿತ ಸದಸ್ಯರು ಅಥವಾ ಕೆಲವು ಸಲ ಯುನಾನಿಮಸ್ ಕೂಡ ನಾಮಿನೇಟ್ ಆಗ್ ಆಗ್ತದೆ. ಆ, ಈಗ ಪ್ರತಿ ವರ್ಷ ಅಕ್- ಸೆಪ್ಟೆಂಬರ್ ಹದಿನೈದು ಸರ್ ಎಂ ವಿಶ್ವೇಶ್ವರಯ್ಯವರ ಜನ್ಮದಿನದ ಆ್ಯನಿವರ್ಸರಿ ಸಲುವಾಗಿ ದೇಶಾದ್ಯಂತ ಇಂಜಿನಿಯರ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀವಿ. ಅದೇ ರೀತಿ ನಾವು ಈ ಸಮಾರಂಭವನ್ನು ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ಸೋಮವಾರ, ಬರುವ ಸೋಮವಾರಕ್ಕೆ ಆ, ನಾವು ಗೊತ್ತು ಮಾಡಿದ್ದೇವೆ. ಅದರ ಜೊತೆಗೆ ಮುಂದಿನ ಎರಡು ವರ್ಷದ ಅವಧಿಯ ಆ, ಆಡಳಿತ ಮಂಡಳಿ ಆಫೀಸ್ ಬೇರರ್ಸ್ ಕೂಡ ಇನ್ಸ್ಟಲೇಷನ್ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಆ, ಇದರ ಇದರ ಸಲುವಾಗಿ ನಾವು ಇದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಂಗಳೂರಿನವರಾದ ಶ್ರೀ ರಾಜೇಂದ್ರ ಕಲ್ಬಾವಿ ಅವರು ಮುಂದಿನ ಎರಡು ವರ್ಷದ ಅವಧಿಗೆ ನ್ಯಾಷನಲ್ ಏನು ಪ್ರೆಸಿಡೆಂಟ್ ಆಗಿ ಎಲೆಕ್ಟ್ ಆಗಿದ್ದಾರೆ. ಪ್ರಸ್ತುತ ಅವರು ಸೆಕ್ರೆಟರಿ ಜನರಲ್, ರಾಷ್ಟ್ರಮಟ್ಟದ ಸಂಸ್ಥೆಯ ಸೆಕ್ರೆಟರಿ ಜನರಲ್ ಆಗಿದ್ದಾರೆ. ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ ಮತ್ತು ಇನ್ಸ್ಟಲೇಷನ್ ಕಾರ್ಯಕ್ರಮ ನಡೆಸಿಕೊಡಲಿಕ್ಕಿದ್ದಾರೆ. ಚೀಫ್ ಗೆಸ್ಟ್ ಆಗಿ ಶ್ರೀ ಅಶೋಕ್ ಕುಮಾರ್, ಬೆಂಗಳೂರಿನವರು, founder of ಈ Civil Engineering Management Training Institute, ಇವರು ಬರ್ತಾರೆ. ಅವರು ಇಂಜಿನಿಯರಿಂಗ್ ದಿವಸದ ಶುಭಾಶಯ ಮತ್ತು ಮಹತ್ವ ಮತ್ತು ಕೀನೋಟ್ ಅಡ್ರೆಸ್ ಮಾಡಲಿಕ್ಕಿದ್ದಾರೆ. ನಮ್ಮ ಜೊತೆಗೆ ಗೆಸ್ಟ್ ಆಫ್ ಆನರ್ ಆಗಿ ಪದ್ಮಶ್ರೀ ಇಂಜಿನಿಯರ್ ಗಿರೀಶ್ ಭಾರದ್ವಾಜ್, ನಮ್ಮ ಸುಳ್ಯದವರು, ಅವರು ಜೊತೆಗಿರ್ತಾರೆ. ಈಗಾಗಲೇ ಅವರು ಸೇತು ಬಂಧು, the bridge man of India ಎಂಬ ಹೆಸರನ್ನು ಗಳಿಸಿಕೊಂಡಿದ್ದಾರೆ. ಅವರು ನಮ್ಮ ಜೊತೆಗಿರುವುದು ನಮ್ಮ ತುಂಬ ಹೆಮ್ಮೆಯ ವಿಷಯ. ಇದೇ ಇಂಜಿನಿಯರ್ಸ್ ಡೇ ಸೆಲೆಬ್ರೇಷನ್ ಸಂದರ್ಭದಲ್ಲಿ ನಾವು ಎರಡು ಸೀನಿಯರ್ ಸಿವಿಲ್ ಇಂಜಿನಿಯರ್ಸನ್ನು ಸನ್ಮಾನ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದ್ದೇವೆ. ಒಂದನೇದಾಗಿ ಇಂಜಿನಿಯರ್ ಶಿವಣ್ಣ ಪಿ ಹೆಗಡೆ, ಶಿಲ್ಪ ಕನ್ಸ್ಟ್ರಕ್ಷನ್ಸ್, ನೆಲ್ಯಾಡಿ, ಇವರನ್ನ ನಾವು ಸನ್ಮಾನ ಮಾಡ್ತೇವೆ. ಅವರ ಕೊಡುಗೆ ಮತ್ತು ಸಾಧನೆ ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಮತ್ತು ನಮ್ಮ ಊರಿಗೆ, ಇದನ್ನು ಗಮನಿಸಿ ನಾವು ಅವರನ್ನು ಹಾನರ್ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಇಂಜಿನಿಯರ್ ಕೆ ವಸಂತ ಭಟ್, ಪುತ್ತೂರು ಕನ್ಸ್ಟ್ರಕ್ಷನ್, ನಮ್ಮ ಸೀನಿಯರ್ ಇಂಜಿನಿಯರ್ ಪುತ್ತೂರು, ಇವನ್ನು ಕೂಡ ಅವರ ಸಾಧನೆ ಮತ್ತು ಕೊಡುಗೆಗಳಿಗೆ ನಾವು ಅವ್ರನ್ನ ಹಾನರ್ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ಸದಸ್ಯರಲ್ಲಿ ಒಬ್ಬರು ಇಂಜಿನಿಯರ್ ಅಜಿತ್ ಹೆಬ್ಬಾರ್ ಅಂತೇಳಿ ಒಂದು ತಾಂತ್ರಿಕ ವಿಷಯಕ್ಕೆ ಸಂಬಂಧಪಟ್ಟಾಗೆ ಒಂದು ಲೇಖನ ತಯಾರಿಸಿದ್ದಾರೆ, ಮಾಡಿದ್ದಾರೆ. ಅವರದೇ ಸ್ವಯಂ ಕೃತಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದನ್ನು ಕೂಡ ಇದೇ ಸಂದರ್ಭದಲ್ಲಿ ನಾವು ಓಪನ್ ರಿಲೀಸ್ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಗಿರೀಶ್ ಭಾರದ್ವಾಜ್ ಅವರು ನಡೆಸಿಕೊಡ್ಲಿಕ್ಕಿದ್ದಾರೆ. ಮತ್ತು ನಾವು ಎರಡು ಸ್ಟೂಡೆಂಟ್ಸನ್ನು ಈ ಸಂದರ್ಭದಲ್ಲಿ ಗೌರವಿಸಲಿಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ದೇವೆ. ಒಂದು class topper from Vivekananda Engineering College, ಇನ್ನೊಂದು class topper from Vivekananda Polytechnic. ಎರಡು ವಿದ್ಯಾರ್ಥಿಗಳನ್ನು ನಾವು ಈ ಸಂದರ್ಭದಲ್ಲಿ ಗುರುತಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಕಾರ್ಯಕ್ರಮದ ಕೊನೆಗೆ ರಾಷ್ಟ್ರಗೀತೆ ಮತ್ತು ಎಂಟರ್ಟೈನ್ಮೆಂಟ್ ನಮ್ಮ ಸದಸ್ಯರಲ್ಲಿ ಕೃಷ್ಣರಾಜ್ ಅವರು ನಡೆಸಿಕೊಡಲಿಕ್ಕಿದ್ದಾರೆ.